ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿದ್ದೀರಿ ಅನ್ನೋ ಒಂದು ದೊಡ್ಡದಾದಂತ ಸಂದೇಶವನ್ನ ಇಡೀ ದೇಶ ಜನತೆಗೆ ಕೊಟ್ಟಿರುವಂತದ್ದು. ಇಡೀ ದೇಶದ ಜನ ಇದನ್ನ ಸ್ವಾಗತ ಮಾಡಿದ್ದಾರೆ. ಈ ಒಂದು ಸಾಮಾಜಿಕ ನ್ಯಾಯ ಅಡಿಯಲ್ಲಿ ಈ ಜಾತಿ ಗಣತಿ ಏನಿದೆ ಅದು ಹಿಂದೆ ಬ್ರಿಟಿಷರಿದ್ದಾಗ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿಯಲ್ಲಿ ಬ್ರಿಟಿಷರು ಈ ಜಾತಿ ಗಣತಿಯನ್ನ ಮಾಡಿದ್ರು. ಅದಾದ್ಮೇಲೆ ನೆಹರು ಅವರು ಮೂರ್ ಬಾರಿ ಪ್ರಧಾನಮಂತ್ರಿ ಆದ್ರು. ಇಂದಿರಾ ಗಾಂಧಿ ಅವರು ಒಂದ್ ಮೂರ್ ಬಾರಿ, ಗೊತ್ತಿಲ್ಲ, ಮೂರ್ ಬಾರಿ ಪ್ರಧಾನಿ ಆಗಿರ್ಬೇಕು. ಅದಾದ್ಮೇಲೆ ಅವರ ವಂಶದ ಕುಡಿ ರಾಜೀವ್ ಗಾಂಧಿ ಪ್ರಧಾನಿ. ಅದಾದ್ಮೇಲೆ ಸೋನಿಯಾ ಗಾಂಧಿ ರಿಮೋಟ್ ಕಂಟ್ರೋಲ್ ಅಲ್ಲಿ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ. ಆದ್ರೂ ಕಾಂಗ್ರೆಸ್ ಅವರು ಒಂದು ಜ್ಞಾನ ಬರಲಿಲ್ಲ. ಈ ಒಂದು ಜಾತಿ ಸಮೀಕ್ಷೆ ಮಾಡಬೇಕು, ಸಾಮಾಜಿಕ ನ್ಯಾಯ ಕೊಡ್ಬೇಕು, ಆ ತುಳಿತಕ್ಕೆ ಒಳಗಾದವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸ್ಬೇಕಂತ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಇಲ್ಲದೆ ಇರುವಂತ ಕಾಂಗ್ರೆಸ್ ಇವತ್ ನೋಡಿದ್ರೆ ವಿಶೇಷ ಪತ್ರಿಕಾ ಸಂದರ್ಶನ ಕರೆದಿದ್ದಾರೆ ರಾಹುಲ್ ಗಾಂಧಿ ಅವರು. ಸಿದ್ದರಾಮಯ್ಯನವರು ಒಂದು ಪತ್ರಿಕಾ ಸಂದರ್ಶನ, ಅಣ್ಣ ಸಿದ್ದರಾಮಣ್ಣ, ಅಣ್ಣ ರಾಹುಲ್ ಗಾಂಧಿ ಅಣ್ಣ, ಇಷ್ಟು ವರ್ಷ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಲ್ಲ, ಇಷ್ಟು ವರ್ಷ ಏನು ಕಡ್ಲೆಕಾಯಿ ತಿಂತ ಇದ್ರ, ಈ ಸಮೀಕ್ಷೆ ಮಾಡ್ಬೇಕು ಅಂತ ಅನ್ಸ್ಲೇ ಇಲ್ವಾ ನಿಮ್ಗೆ? ಎರಡ್ ಸಾವಿರದ ಹತ್ತರಲ್ಲಿ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಿ ಆಗಿದ್ದಾಗ ಆಗ ಈ ಜಾತಿ ಸಮೀಕ್ಷೆ ಮಾಡ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಇದೇ ಮನಮೋಹನ್ ಸಿಂಗ್ ತಿರಸ್ಕಾರ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ತಿರಸ್ಕಾರ ಮಾಡಿದ್ದಾರೆ. ಜಾತಿ ಅವತ್ ಮಾಡ್ಬೋದಾಯ್ತು, ಜಾತಿ ಸಮೀಕ್ಷೆಯನ್ನ ಮಾಡ್ಬೇಕು ಅಂತ ಹೇಳಿ ಆಗ್ರಹ ಇತ್ತು, ಇಡೀ ದೇಶದಲ್ಲಿ ಆಗ್ರಹ ಆಯ್ತು. ಅವಾಗ ಮನಮೋಹನ್ ಸಿಂಗ್ ಅವರು ಇದನ್ನ ನಾನು ತಿರಸ್ಕಾರ ಮಾಡಿದೀನಿ ಅಂತ ತಿರಸ್ಕಾರ ಮಾಡ್ಬಿಟ್ಟು ಒಂದ್ ಸಮಿತಿ ನೇಮಕ ಮಾಡಿ ಬಿಟ ಬಿಟ ಬಿಟ್ಬಿಟ್ರು. ಈಗ ಸಿದ್ದರಾಮಯ್ಯನವರು ಅಂತೂ ಇಂತೂ ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಬತ್ತಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕಾಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅಂತೂ ಇಂತೂ ಬುದ್ಧಿ ಕಾಂಗ್ರೆಸ್ ಅವ್ರು ಬಂತಲ್ಲ ಅಂತ ಕೇಳ್ಬೇಕು. ಇಷ್ಟು ವರ್ಷ ನೀವು ಈ ಒಂದು ಜಾತಿ ಸಮೀಕ್ಷೆಯನ್ನ ಮಾಡದೆ ಮೋಸ ಮಾಡಿದ್ರಲ್ಲ, ನಿಮ್ಮವ್ರು ಆರ್ ಜನ ಪ್ರಧಾನಮಂತ್ರಿಗಳಾಗಿದ್ರಲ್ಲ, ಜ್ಞಾನನೇ ಬರ್ಲಿಲ್ಲಲ್ಲ, ಜ್ಞಾನ ಇಲ್ದಂತಕ್ಕಂಥ ಕಾಮನ್ ಸೆನ್ಸ್ ಇಲ್ದಕ್ಕಂತ ಸರ್ಕಾರಗಳು ಬಂದು ಇದನ್ನ ಮಾಡಿಲ್ಲಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು ನೀವು. ಅಂತೂ ಇಂತೂ ಬುದ್ಧಿ ಬಂದಿದ್ದು ಕಾಂಗ್ರೆಸ್ ಅವ್ರಿಗೆ ಇವತ್ತು ಸ್ವಾಗತ ಮಾಡಿರೋದಕ್ಕೆ ನಾವ್ ಹೇಳ್ಬೇಕು. ಆಮೇಲೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಇದನ್ನ ಕಾಲಮಿತಿ ಒಳಗಡೆ ಮಾಡ್ಬೇಕಂತೆ. ಕಾಲಮಿತಿ ಅದೇ ಸಿದ್ದರಾಮಯ್ಯ ಮಾಡಿದಾರಲ್ಲ ಎರಡ್ ಸಾವಿರದ ಹದಿನೈದರಲ್ಲಿ ಈ ಗಣತಿಯನ್ನ, ಜಾತಿ ಗಣತಿಯನ್ನ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇನ್ನೂ ಅದು ಎದ್ನೋ ಬಿದ್ನೋ ಎದ್ನೋ ಬಿದ್ನೋ ಅಂತ ನಾಳೆ ಬಾ ನಾಡ್ದು ಬಾ ಅಂತ ಹೇಳಿ ಓದ್ತಾಯ್ತಲ್ಲ, ಹಂಗ್ ಮಾಡ್ಬೇಕಾ? ಕಾಲಮಿತಿ ಒಳಗಡೆ ಅಂದ್ರೆ ಸಿದ್ದರಾಮಯ್ಯನವರ ಹೇಳಿಕೆ, ರಾಹುಲ್ ಗಾಂಧಿ ಅವರ ಹೇಳಿಕೆ, ಆ ಕಾಲಮಿತಿ ಅಂದ್ರೆ ಸಿದ್ದರಾಮಯ್ಯನವರ ಕಾಲಮಿತಿ ಹಾಕಿದ್ರಲ್ಲ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು, ಇನ್ನು ಗ್ಯಾರಂಟಿ ಇಲ್ಲ ಅದು ಆ ಕಾಲಮಿತಿನ. ಇನ್ನ ಖರ್ಗೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಇದಕ್ಕೆ ಹಣ ಹಣ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಮನಮೋಹನ್ ಸಿಂಗ್ ಯಾಕೆ ಇದಕ್ಕೆ ಹಣ ಬಿಡುಗಡೆ ಮಾಡ್ಲಿಲ್ಲ? ಇಂದಿರಾ ಗಾಂಧಿ ಅವರು ಯಾಕೆ ಹಣ ಬಿಡುಗಡೆ ಮಾಡಿಲ್ಲ? ರಾಜೀವ್ ಗಾಂಧಿ ಯಾಕೆ ಬಿಡುಗಡೆ ಮಾಡಿಲ್ಲ? ನೆಹರು ಅವ್ರು ಯಾಕೆ ಹಣ ಬಿಡುಗಡೆ ಮಾಡಿಲ್ಲ? ಅವರೆಲ್ಲ ಹಣ ಬಿಡುಗಡೆ ಮಾಡ್ಲಿಲ್ಲ. ನಮ್ಮನ್ನು ಮಾತ್ರ ಕ್ವಶನ್ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿಮ್ಗೆಲ್ಲ. ತಪ್ಪು ಒಪ್ಕೊಳ್ಳಿ, ಇವತ್ತು ದೇಶದ ಜನದ ಮುಂದೆ ತಪ್ಪು ಒಪ್ಕೊಳ್ಳಿ, ನಾವ್ ಮಾಡಕ್ಕಾಗಿಲ್ಲ, ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿಯಿಂದ ನಮ್ ಕೈಲಿ ಮಾಡಕ್ಕಾಗ್ಲಿಲ್ಲ, ಮೋದಿ ಅವ್ರು ಬಂದ ಮೇಲೇನೆ ಮಾಡಕ್ಕಾಗಿದ್ದು.